ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುಮಿತ್ರಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಇವತ್ತು ಮೆಂತ್ಯ ಸೊಪ್ಪಿನ ಪಲ್ಯ ರೆಸಿಪಿ ತೋರಿಸ್ತಾ ಇದ್ದೀನಿ ರೀ. ರೊಟ್ಟಿ, ಚಪಾತಿ, ಅನ್ನ, ಬಿಸಿ ಅನ್ನಕ್ಕೂ ಚೆನ್ನಾಗಿರುತ್ತೆ. ಒಂದು ಬಟ್ಲ ಹೆಸರುಬೇಳೆ, ತೊಗರಿಬೇಳೆ, ನೀರುಳ್ಳಿ, ಟೊಮೊಟೊ, ಮೆಂತ್ಯ ಸೊಪ್ಪು, ಮೂರು ಸೀಡು ಹಸಿಮೆಣ್ಸಿನ್ಕಾಯಿ. ಇದು ಚೆನ್ನಾಗಿ ತೊಳ್ಕೊಬೇಕ್ರಿ. ಒಂದು ಐದು ನಾಲ್ಕೈದು ಸತಿ ಚೆನ್ನಾಗಿ ತೊಳ್ಕೊತೀನಿ ರೀ. ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ ರೀ. ದೊಡ್ಡ ಪಾತ್ರೆಗೆ ಚೆನ್ನಾಗಿ ತೊಳ್ಕೊಬೇಕ್ರಿ. ಇದು ಚೆನ್ನಾಗಿ ತೊಳ್ಕೊಂಡಿದ್ದೀನಿ ರೀ. ನೀರು ಹಾಕಿದ್ದೀನಿ ಕುಕ್ಕರಿಗೆ ಆಲ್ರೆಡಿ. ಇವಾಗ ನೋಡಿರಿ, ಬೇಳೆ ಹಾಕಿದ್ದೀನಿ. ನೋಡಿರಿ, ಬೇಳೆ ಹಾಕಿದ್ದೀನಿ. ಇದು ಕುಕ್ ಇದೊಂದು ಮೂರು ಕುಕ್ಕರ್ ಸೀಟ್ ಕುಕ್ ಕೂಗ್ಬೇಕ್ರಿ. ಈಗ ಸ್ವಲ್ಪ ಅರಿಶಿನ ಹಾಕ್ತೀನಿ ರೀ, ಉಪ್ಪು ಹಾಕ್ತೀನಿ ರೀ. ದಪ್ಪ ಉಪ್ಪು ಇದ್ದರೆ ದಪ್ಪ ಉಪ್ಪು ಹಾಕ್ರಿ, ಸಣ್ಣ ಉಪ್ಪು ಇದ್ದರೆ ಸಣ್ಣ ಉಪ್ಪು ರೀ. ನಿಮ್ಗೆ ಯಾವುದು ಇರುತ್ತೆ ಅದು ರೀ. ಮೂರು ಸಿಟಿಗೆ ಹೋಗಿಸ್ತೀನಿ ರೀ. ಮೆಣಸಿನ್ಕಾಯಿ ಹುರ್ಕೊಂತೀನಿ ರೀ ಮೆಂತ್ಯ ಸೊಪ್ಪು ಪಲ್ಯಗೆ. ನಿಮ್ಮ ಖಾರ ಎಷ್ಟು ಬೇಕು ಅಷ್ಟು ಹಾಕೊಳ್ರಿ. ನಿಮಗೆ ಮೆಣಸಿನ್ಕಾಯಿ ಬೇಡ ಬೇಡ ಅಂದ್ರೆ ಖಾರ ಪುಡಿ ಹಾಕೊಬೋದು ರೀ. ಹೆಚ್ಚು ಹಾಕ್ತಾ ಇಲ್ರಿ, ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಆರಿಸಿ ಆರಿಸಿ ಇಟ್ಬಿಡ್ತಾರಂದ್ರೆ ಈ ಥರ ಮಾಡ್ತಿದ್ದೀನಿ ರೀ ನಾನು. ಇದೇ ಬಾಂಡೆಗೆ ಒಗ್ಗರಣೆ ಹಾಕ್ತೀನಿ ರೀ. ಸಿಡಿತೈತಿ, ನಿಧಾನ ಸ್ಟವ್ ಇದು ಮಾಡ್ಕೊಂಡು ಉರಿರಿ. ಇವು ಖಾರ ಇದಾವಂತ ಒಂದು ಆರೇ ಮೆಣ್ಸಿನ್ಕಾಯಿ ಹಾಕ್ತಿದ್ದೆ ನೋಡಿರಿ, ಆರು ಏಳು ಮೆಣಸಿನ್ಕಾಯಿ. ಎಣ್ಣೆ ಹಾಕ್ತೀನಿ ರೀ. ನೋಡಿರಿ, ಜೀರಿಗೆ, ಸಾಸಿವೆ ಚಟಪಟ ಅನ್ನೋದಕ್ಕೆ ನೀರುಳ್ಳಿ ಹಾಕ್ತೀನಿ ರೀ. ಇದು ಬೆಳ್ಳುಳ್ಳಿ ಹಾಕೊಂಬೋದು ರೀ.
ಇದು ಸ್ವಲ್ಪ ಇದು ಹಸಿ ಸ್ಮೆಲ್ ಹೋಗ್ಬೇಕ್ರಿ. ಬೆಳ್ಳುಳ್ಳಿ ಅಷ್ಟಕ್ಕೆ ನೋಡ್ರಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊತೀನಿ. ನೋಡಿರಿ, ಮೆಂತ್ಯ ಸೊಪ್ಪು ಹೆಚ್ಚಿ ಇಟ್ಕೊಂಡಿದ್ದೀನಿ, ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಿದ್ದೀನಿ. ಇದು ಬೇಳೆ ನೋಡ್ರಿ, ಕುಕ್ಕರ್ ಕುಗ್ಸ್ಕೊಂಡಿದ್ದೀನಿ, ಚೆನ್ನಾಗಿ ಬೆಂದಿದೆ ರೀ. ನಾನೇನು ಮತ್ತೆ ಮಸಿಯಲ್ಲ. ಸಾಂಬಾರು ಪುಡಿ ನೋಡ್ರಿ ಮನೇಲೇ ಮಾಡಿರೋದು. ಟೊಮೊಟೊ ಅದ್ರ ಒಗ್ಗರಣೆಗೆ ಹಾಕ್ಬೇಕಿತ್ರಿ, ಮರ್ತ್ಬಿಟ್ಟೆ, ಸಾರಿ ಕಣ್ರಿ. ಟೊಮೊಟೊ ಒಗ್ಗರಣೆಲಿ ಹಾಕ್ಬೇಕಿತ್ತು, ಹಾಕ್ಲಿಲ್ಲ ರೀ. ನೋಡ್ರಿ, ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ, ರಾತ್ರಿಗೆಲ್ಲ ಬರುತ್ತೆ ರೀ. ಅನ್ನಕ್ಕೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ ತುಪ್ಪ ಹಾಕೊಂಡು ತಿನ್ಬೋದು ರೀ. ಸ್ವಲ್ಪ ಕುಕ್ಕರ್ಗೆ ನೀರು ಹಾಕಿ ತೊಳ್ಕೊಂತೀನಿ ರೀ. ನೀರು ನಿಮ್ಗೆ ಬೇಕಂದ್ರೆ ಹಾಕೊಳ್ರಿ. ಇದು ತೆಳ್ಳಗಾಗಿದೆ, ಸಾಕನ್ಸುತ್ತೆ. ನೋಡ್ರಿ, ಕುದೀತಿದೆ. ಉಪ್ಪು ಕಡಿಮೆ ಬಿದ್ದಿದ್ರೆ ಉಪ್ಪು ಹಾಕೊಂತೀನಿ. ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಹೋಟೆಲ್ ದಾಲ್ ಅಂತ ಹೇಳ್ರೆ ಆ ಥರ ಇದೆ. ಮಧ್ಯ ಕರ್ನಾಟಕ Daneshwari kitchen channel, please like ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿರಿ. ನೋಡಿರಿ, ವಾ ಚೆನ್ನಾಗಾಗಿದೆ ನೋಡಿ. ಅಯ್ಯಮ್ಮ ನೋಡ್ರಿ, ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ದಾಲು ಅನ್ಬೋದ್ರಿ. ಪ್ಲೀಸ್ ಫುಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ಲು ವಿಡಿಯೋ ನೋಡಿ, ಲೈಕ್ ಮಾಡಿ ಪ್ಲೀಸ್.